ಆಯ್ತಾ, ವಿನಯ್ ಮತ್ತು ಪ್ರತಾಪ್ ದೊಡ್ಡ ಮಟ್ಟಿಗೆ ಜಗಳನೇ ಆಡಿದ್ದಾರೆ ಅಂತ ಹೇಳ್ಬೋದು. ಹೌದು, ಅಮಾಯಕನ ರೀತಿಯಲ್ಲಿ ಪಟ್ಟ ಕಟ್ಕೊಂಡು ನಾಟಕ ಆಡ್ತಿದ್ದಾನೆ ಇವ್ನು ಈ ಮನೇಲಿ ಅಂತ ಹೇಳಿ ವಿನಯ್ ಈಗ ಸರಿಯಾಗಿ ಕ್ಯಾಕರಿಸಿ ಒಗೆದಿದ್ದಾನೆ. ಇದನ್ನು ಮಾತು ಕೇಳಿದಂಥ ಪ್ರತಾಪ್ ಕೂಡ ರೊಚ್ಚಿಗೆದ್ದು ಸರಿಯಾಗಿ ಮಾತಾಡಿದರೆ ಮಾತಾಡಿ ಅಣ್ಣ ಅಂತೇಳಿ ಮೊದಲಿಗೆ ಮರ್ಯಾದೆ ಕೊಟ್ಟು ಹೇಳ್ತಾನೆ. ನಂತರ ಏನೋ ಕಿತ್ಕೊಳ್ಳೋಕ್ಕಾಗುತ್ತೆ ನಿನ್ನ ಕೈಲಿ ಅಂತೇಳಿ ವಿನಯ್ ಪ್ರಶ್ನೆ ಮಾಡಿದ್ದಕ್ಕೆ ಪ್ರತಾಪ್ ಫುಲ್ ರೊಚ್ಚಿಗೆ ಹೇಳ್ತಾನೆ. ನಿನ್ನ ಕೈಲೂ ಕೂಡ ಏನೂ ಕಿತ್ಕೊಳ್ಳೋಕ್ಕಾಗಲ್ಲ, ನೀನು ಇಲ್ಲಿ ಆಡೋಕ್ಕೆ ಬಂದಿದ್ಯಾ, ನಾನು ಕೂಡ ಆಡೋಕ್ಕೆ ಬಂದೀನಿ, ಅದೇನು ಮಾಡ್ತೀಯಾ ಮಾಡ್ಬಿಡು ನೋಡೋಣ ಅಂತೇಳಿ ಪ್ರತಾಪ್ ಎದೆಗೆದೆ ಕೊಟ್ಟು ಹೋಗ್ತಾನೆ. ಅಷ್ಟೇ ಇರಲಿ, ತುಕಾಲಿ ಸಂತೋಷ್ ಕೂಡ ಎಳೆದುಕೊಂಡು ಬರ್ತಾನೆ ಅಂತ ಹೇಳ್ಬೋದು. ಆಗ ಹೇಳ್ತಾನೆ ತುಕಾಲಿ ಸಂತೋಷ್ಗೆ ಪ್ರತಾಪ್, ಬಿಡಿ ಅಣ್ಣ ಅದೇನೋ ಮಾಡ್ತಾನಂತೆ ಮಾಡಲಿ ಅಂತ ಹೇಳಿ ಇಷ್ಟು ದಿನಕ್ಕೆ ಇದೇ ಮೊಟ್ಟ ಮೊದಲ ಬಾರಿಗೆ ಪ್ರತಾಪ್ ವಿನಯ್ಗೆ ಏಕವಚನದಲ್ಲಿ ಪ್ರಯೋಗ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಏನೋ ವರ್ತೂರು ಕಾರ್ತಿಕ್, ಸಂಗೀತ ಇವರೆಲ್ಲ ಸುಮ್ಮನೆ ಕೂತ ಪ್ರೇಕ್ಷಕರಾಗಿದ್ದರು ಅಂತಲೇ ಹೇಳ್ಬೋದು. ಇವರಿಬ್ಬರವನ್ನು ಜಗಳವನ್ನು ನೋಡಿಕೊಂಡು ಸುಮ್ಮನೆ ಕೂತ್ಕೊಂಡ್ರು. ಕಾರ್ತಿಕ್ ಅಂತೂ ತಲೆ ಮೇಲೆ ಕೈ ಎತ್ಕೊಂಡೇ ಕೂತ್ಕೊಂಡ. ಆದರೆ ವಿನಯ್ ಮಾತಿಗೆ ಮಾತು ಬೆಳೆಸ್ತಾನೆ ಇದ್ದಾನೆ. ಏನೋ ಮಾಡೋಕ್ಕಾಗುತ್ತೆ ಅನ್ನೋ ಪ್ರಶ್ನೆಗಳು ಮತ್ತೆ ಮತ್ತೆ ಕೇಳ್ತಾನೆ ಇದ್ದಾನೆ. ಬೇಕು ಅಂತಲೇ ಅವನನ್ನು ಕೆಣಕ್ತಿದ್ದಾನೆ. ನನಗೆ ಗೊತ್ತು ನಿನ್ನ ಮೇಲೆ ಕೈ ಮಾಡಿದ್ರೆ ನಂಗೆ ಆಚೆ ಆಗ್ತಾರೆ ಅಂತ, ಆ ಕಾರಣಕ್ಕಾಗಿ ನೀನು ಹೊಡಿ ಅಂತ ಕೇಳ್ತಿದ್ಯಾ, ಇದು ನಿನ್ನ ಸ್ಟ್ರಾಟಜಿನೇ ಅಂತ ಹೇಳಿ ವಿನಯ್ ಮತ್ತಷ್ಟು ಆರೋಪಗಳನ್ನು ಪ್ರತಾಪ್ ಮೇಲೆ ಹಾಕ್ತಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ ಈ ಪ್ರತಾಪ್ ಆರೋಪಗಳ ಬಗ್ಗೆ? ವಿನಯ್ ಮಾಡ್ತಿರೋದು ಸರಿ ಇದೆಯಾ? ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದ.